ವೀಕ್ಷಕರೇ, ತುಲಾ ರಾಶಿಯವರ ಬಗ್ಗೆ ನಿಮ್ಮ ಈ ಒಳ್ಳೆಯ ಗುಣದಿಂದನೇ ನೀವು ಒಂದು ಒಳ್ಳೆಯ ಖ್ಯಾತಿಯನ್ನ ಗಳಿಸಿರುವಂಥದ್ದು. ನಿಮ್ಮ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಯಾಕಂತಂದ್ರೆ ತುಲಾ ರಾಶಿಯವರು, ತುಲಾ ರಾಶಿಯ ಅಧಿಪತಿ ಯಾರು? ಶುಕ್ರ. ಶುಕ್ರನ ಪ್ರಭಾವದಿಂದ ಆ, ನಿಮಗೆ ತುಂಬಾ ಸೌಂದರ್ಯ, ಕಲೆ, ಪ್ರೀತಿ, ಆಕರ್ಷಣೆ, ಸಂಗೀತ ಮತ್ತೆ ಜೀವನದಲ್ಲಿ ಒಂದು ಸಮತೋಲನವಾಗಿರತಕ್ಕಂತಹ ಮತ್ತು ಸಂವಾರ್ಧತೆ ಇರತಕ್ಕಂತಹ ಮತ್ತು ಮಧುರತೆಯನ್ನು ಕಾಪಾಡ್ಕೊಳ್ತಕ್ಕಂತಹ ರಾಶಿಯವರಾಗಿರ್ತಕ್ಕಂಥದ್ದು ತುಲಾ ರಾಶಿಯವರು. ಅದು ಶುಕ್ರನ ಪ್ರಭಾವದಿಂದಾಗಿ. ಇನ್ನು ನಿಮ್ಮ ರಾಶಿಯ ತತ್ವ ನೋಡಿ, ವಾಯುತತ್ವ. ವಾಯುತತ್ವ ಅಂತಂದ್ರೆ ತುಲಾ ರಾಶಿಯವರು ಚುರುಕು ಬುದ್ಧಿ ಉಳ್ಳಂಥವ್ರು, ಹೊಸ ಯೋಜನೆಗಳನ್ನ ತೆರೆಯುವಂಥವ್ರು, ಮತ್ತೆ ಸಂಬಂಧಗಳಲ್ಲಿ ಹೆಚ್ಚು ಆ, ಬಹಳಷ್ಟು ಗಟ್ಟಿಯಾಗಿ ನಿಲ್ಲುವಂತಹ ವ್ಯಕ್ತಿಗಳು. ಇನ್ನು ಆ, ಎಲ್ಲರನ್ನೂ ಇಷ್ಟಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಹೀಗಾಗಿ ಶುಕ್ರನ ಮೃದುತೆ ಮತ್ತು ವಾಯು ತತ್ವದ ಚಲನೆ ಎಲ್ಲವನ್ನು ಸೇರಿ ತುಲಾ ರಾಶಿಯವರು ನ್ಯಾಯಪ್ರಿಯರಾಗಿರುವಂಥದ್ದು, ಸಮತೋಲನ ಹುಡುಕಾಟದಲ್ಲಿರ್ತಕ್ಕಂಥವ್ರು ಮತ್ತು ಕಲಾತ್ಮಕ ಮನಸ್ಸಿನಲ್ಲಿರ್ತಕ್ಕಂಥವ್ರಾಗಿರ್ತಕ್ಕಂಥದ್ದು ತುಲಾ ರಾಶಿಯವರ ಒಳ್ಳೆ ಗುಣಗಳು. ಇನ್ನು ನಿಮ್ಮ ಒಳ್ಳೆ ಗುಣಗಳಿಂದ ನೀವು ಯಾವ ರೀತಿ ಹೆಸರನ್ನ ಗಳಿಸಿದಿರಿ, ಯಾವ ನಿಮ್ಮ ಸ್ಟ್ರೆಂತ್ ಏನು, ಮತ್ತೆ ನಿಮ್ಮ ನಿಮಗಿರ್ತಕ್ಕಂತಹ ವೀಕ್ನೆಸ್ಗಳ ಬಗ್ಗೆನೂ ನೋಡೋಣ. ನೋಡಿ, ತುಲಾ ರಾಶಿಯವರ ಅಂದ ತಕ್ಷಣ ಯಾವತ್ತಿಗೂ ಸಮತೋಲನಯುಕ್ತವಾಗಿರ್ತಕ್ಕಂಥ ಜೀವನ, ಅಂದ್ರೆ ಯಾವ ವಿಚಾರದಲ್ಲಾದ್ರೂ ಕೂಡ ಎರಡೂ ಕಡೆ ಎರಡೂ ಆಯಾಮಗಳಿಂದ ಯೋಚನೆ ಮಾಡಿ ಆಮೇಲೆ ತೀರ್ಮಾನವನ್ನ ತೆಗೆದುಕೊಳ್ತಕ್ಕಂತಹ ವ್ಯಕ್ತಿತ್ವ. ಸಡನ್ ಆಗಿ ದುಡುಕ್ ಬಿಡೋದು, ಸಡನ್ ಆಗಿ ಎಡವು ಬಿಡೋದು, ಸಡನ್ ಆಗಿ ದುಡುಕಿನಿಂದ ಮಾತಾಡಿ ಮತ್ತೊಬ್ಬರನ್ನ ನೋಯಿಸುವಂತಹ ವ್ಯಕ್ತಿಗಳಲ್ಲ. ಯಾವುದೇ ಇದ್ರೂ ಕೂಡ ಆಳವಾಗಿ ತಿಳಿದುಕೊಂಡು ಅದರ ಬಗ್ಗೆ ಪೂರ್ಣವಾಗಿ ಪರಿಶೀಲಿಸಿದ ಮೇಲೆಯೇ ನಿಮ್ಮ ಒಂದು ಜಜ್ಮೆಂಟ್ ಅನ್ನ ಕೊಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಅದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತು ನಿಮಗೆ ಸಾಮಾಜಿಕವಾಗಿರ್ತಕ್ಕಂಥ ಒಂದು ಸ್ವಭಾವ ಇದೆ ನೋಡಿ, ಎಲ್ಲರ ಜೊತೆಯಲ್ಲಿ ಹೊಂದಿಕೊಳ್ತಕ್ಕಂತಹ ಗುಣ, ಸ್ನೇಹಪರವಾಗಿರ್ತಕ್ಕಂಥ ಗುಣ, ಸಂಬಂಧಗಳನ್ನ ಸುಲಭವಾಗಿ ಕಟ್ಟಿಕೊಳ್ಳತಕ್ಕಂಥದ್ದು. ಯಾವತ್ತಿದ್ರೂ ಕೂಡ ಸಂಬಂಧಗಳನ್ನ ಬಿಟ್ಟುಕೊಡೋದಿಲ್ಲ. ಸಂಬಂಧಗಳಿಗಾಗಿಯೇ ನೀವು ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟಿರ್ತೀರಿ. ಅವರನ್ನ ಬಿಟ್ಟು ಕೊಡದೇ ಇರೋದಕ್ಕೆ ಬಹಳಷ್ಟು ಜೀವನದಲ್ಲಿ ನೋವು ನಲಿವುಗಳನ್ನ ಅನುಭವಿಸಿರ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಯಾಕಂತಂದ್ರೆ ನೀವು ಒಮ್ಮೆ ನಂಬಿದ್ರೆ ಸಾಕು, ಅವ್ರಿಗೆ ಯಾವತ್ತಿಗೂ ಕೈ ಬಿಡುವಂತ ವ್ಯಕ್ತಿಗಳಲ್ಲ ತುಲಾ ರಾಶಿಯವರು. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಅವರನ್ನ ಉಳಿಸ್ಕೊಳ್ಳೋದಕ್ಕಾಗಿ ಹಗಲಿರುಳು ಪರಿ ಪ್ರಯತ್ನಗಳನ್ನ ಮಾಡ್ತಾರೆ. ಅದು ಯಾರೇ ಇರ್ಬೋದು, ಜೀವನದಲ್ಲಿ ಪ್ರವೇಶ ಮಾಡ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗಳ ಬಗ್ಗೆಯೂ ಕೂಡ ಬಹಳಷ್ಟು ಗೌರವವನ್ನು ಕೊಡುವಂಥದ್ದು, ವ್ಯಾಲ್ಯೂವನ್ನ ಕೊಡುವಂತಹ ಒಂದು ಮನಸ್ಥಿತಿ ಯಾರಿಗಿದೆ ಅಂತಂದ್ರೆ ಅದು ತುಲಾ ರಾಶಿಯವರಿಗೆ ಅಂತ ಹೇಳ್ಬೋದು. ಮತ್ತೆ ಈ ಸೌಂದರ್ಯ ಮತ್ತು ಕಲೆ ಮತ್ತು ಪ್ರೀತಿ ಇರ್ತಕ್ಕಂಥದ್ದು. ನೋಡಿ, ಕಲಾತ್ಮಕ ಮನಸ್ಸಿರುತ್ತೆ, ವೇಷಭೂಷಣ ಮತ್ತೆ ಅಲಂಕಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಆಸಕ್ತಿ ಇರುತ್ತೆ, ನಿಮ್ಮಲ್ಲಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ. ಅದರಿಂದಾಗಿಯೇ ನೀವು ಒಂದು ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ನಿಮ್ಮಲ್ಲಿ ಈ ಬುದ್ಧಿವಂತಿಕೆ ಮತ್ತು ಪರಿಶ್ರಮ ಇರತಕ್ಕಂಥದ್ದು. ನೋಡಿ, ಯಾವತ್ತಿದ್ರೂ ಕೂಡ ಈ ಬುದ್ಧಿಶಕ್ತಿ ನಿಮ್ಮನ್ನ ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ನಿಮ್ಮ ಬುದ್ಧಿಯೇ ನಿಮಗೆ ಬಲ, ನಿಮ್ಮ ಬುದ್ಧಿಯೇ ನಿಮಗೆ ಶಕ್ತಿ, ನಿಮ್ಮ ಬುದ್ಧಿಯೇ ನಿಮಗೆ ಸ್ನೇಹಿತ. ಆ ಒಂದು ಒಳ್ಳೆಯ ಗುಣ, ಆ ಒಂದು ಒಳ್ಳೆಯ ನಡತೆ ನಿಮ್ಮನ್ನ ಎತ್ತರಕ್ಕೆ ತಗೊಂಬಂದಿರುವಂಥದ್ರ ಜೊತೆಗೆ ಅನೇಕ ಸಂಕಷ್ಟಗಳಿಂದನೂ ಕೂಡ ಪಾರಾಗಿರ್ತಕ್ಕಂಥದ್ದು, ಜೊತೆಗೆ ಪರಿಶ್ರಮವನ್ನು ಪಡ್ತಕ್ಕಂಥದ್ದು. ಎಂತಹ ಕಷ್ಟದ ಕೆಲಸ ಇದ್ರೂ ಕೂಡ ಅದನ್ನು ಇಷ್ಟಪಟ್ಟು ಮಾಡುವಂಥದ್ದು, ನಿಮ್ಮ ಪಾಲಿನ ಕೆಲಸವನ್ನ ಬಹಳಷ್ಟು ಗೌರವದಿಂದ ಮಾಡ್ತಕ್ಕಂತಹ ವ್ಯಕ್ತಿಗಳು, ಮಾಡಿರುವಂತ ಮಾಡುವಂತ ಕೆಲಸಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ತುಲಾರಾಶಿಯವರು ಅಂತ ಹೇಳಬೇಕು. ಎಂತಹ ಒಂದು ಒಳ್ಳೆಯ ಗುಣ. ಮತ್ತೆ ಸಹಾನುಭೂತಿ ಮತ್ತು ಯಾವತ್ತಿಗೂ ಕೂಡ ನಿಮ್ಮಲ್ಲಿ ಒಂದು ಸಹನೆ ಇರುತ್ತೆ. ನೋಡಿ, ಇತರರ ನೋವಿನಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ಒಂದು ಕಲೆ, ಸಹಾಯ ಮಾಡುವಂತಹ ಒಂದು ಗುಣ ನಿಮ್ಮಲ್ಲಿ ಬಹಳಷ್ಟು ಇರ್ತಕ್ಕಂಥದ್ದು. ಎಲ್ಲರನ್ನೂ ಪ್ರೀತಿಸುವಂತಹ, ಎಲ್ಲರನ್ನೂ ಗೌರವಿಸುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟುತ್ತಾ ಜನ್ಮಸಿದ್ಧವಾಗಿ ಬಂದಿರತಕ್ಕಂಥದ್ದು. ಇದು ನಿಜನಾ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಇನ್ನೂ ನಾನು ಬಹಳಷ್ಟು ವಿಚಾರಗಳಿದ್ದಾವೆ, ಈಗ ನಾನು ಈ ವಿಡಿಯೋವನ್ನು ಪ್ರಾರಂಭ ಮಾಡಿದ್ದೀನಿ. ಇನ್ನು ಅನೇಕ ನಿಮ್ಮ ಒಳ್ಳೆಯ ಗುಣಗಳು ಜೊತೆಗೆ ನಿಮ್ಮ ವೀಕ್ನೆಸ್ ಪಾಯಿಂಟ್ಗಳನ್ನು ಹೇಳಬೇಕು. ಈ ಎಲ್ಲ ಒಳ್ಳೆ ಗುಣಗಳಿಂದ ನೀವು ಏನೆಲ್ಲ ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಈಡಾಗಿದ್ದೀರಿ, ಸಂಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ, ನಿಮ್ಮ ಜೀವನದಲ್ಲಿ ಯಾವೆಲ್ಲ ತೊಂದರೆಗಳಿಗೆ ಸಿಕ್ಕಾಕೊಂಡಿದ್ದೀರಿ ಅನ್ನುವಂಥ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳಿದ್ದಾವೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳುವಂಥದ್ದು. ಆದರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆದಂಥ ವಿಡಿಯೋ. ಅದು ನೋಡ್ಕೊಂಬನ್ನಿ, ಉಳಿದಿರುವಂಥ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ.
ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಎಂಬತ್ತರಿಂದ ನೂರು ಪುಟ ಅಂದ್ರೆ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಡಿ ಇದು ಎಷ್ಟು ವಿಸ್ತೃತವಾಗಿರುತ್ತೆ ಅಂತೇಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ಗೊತ್ತೂ ಇಲ್ಲ, ತಿಳಿದೂ ಇಲ್ಲ, ಸಮಯನೂ ಇಲ್ಲ. ಹಾಗಾಗಿ ಜೆ ಬಿ ಪ್ರೊಡಕ್ಷನ್ಸ್ ಅವರು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ, ಉಪಯೋಗ ಮಾಡಿಕೊಳ್ಳಿ. ಇನ್ನು ನಿಮ್ಮ ಒಳ್ಳೆಯ ಗುಣಗಳ ಬಗ್ಗೆ ನಾವು ಈಗಾಗಲೇ ಹೇಳ್ತಾ ಇದ್ವಿ. ನೋಡಿ, ನಿಮ್ಮಲ್ಲಿ ಬೇರೆಯವರ ನೋವಿನಲ್ಲಿ ಪಾಲ್ಗೊಳ್ತಕ್ಕಂತಹ ಗುಣಗಳು ಎಷ್ಟಿದೆಯೋ ಹಾಗೆ ಸಂಬಂಧಕ್ಕೆ ಮತ್ತು ಪ್ರೀತಿಗೆ ಮತ್ತು ಕುಟುಂಬಕ್ಕೆ, ಸಂಗಾತಿಗೆ, ಸ್ನೇಹಿತರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂತಹ ಒಂದು ಗುಣ, ಒಂದು ನಡತೆ ಬಹಳಷ್ಟು ಇರತಕ್ಕಂಥದ್ದು ನಿಮ್ಮಲ್ಲಿ. ಅದು ನಿಮ್ಮ ಒಂದು ಒಳ್ಳೆಯ ಗುಣ ಮತ್ತು ನಿಮ್ಮ ಒಳ್ಳೆಯ ನಡತೆ ಅಂತ ಹೇಳ್ಬೋದು. ಆದರೆ ಕೆಲವೊಂದು ಸಂದರ್ಭದಲ್ಲಿ ಇಷ್ಟೆಲ್ಲ ಒಳ್ಳೆ ಗುಣಗಳಿರ್ತಕ್ಕಂತಹ ನೀವು ಸಡನ್ ಆಗಿ ಕೆಲವೊಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಿ. ಸಡನ್ ಆಗಿ ಕೆಲವೊಂದು ಜೀವನದಲ್ಲಿ ಏರಿಳಿತಗಳನ್ನು ಅನುಭವಿಸಿರ್ತಕ್ಕಂಥವ್ರು. ನೀವೇನು ಸುಖದ ಸುಪ್ಪತ್ತಿಗೆಯಲ್ಲಿ ಬಂದಿರತಕ್ಕಂಥವ್ರಲ್ಲ, ಸುಖವಿದ್ರೂ ಕೂಡ ಅದರಲ್ಲಿ ಕಷ್ಟಪಟ್ಟು ಆ ಸುಖವನ್ನು ಸಂಪಾದಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿರುವಂಥದ್ದು. ಇನ್ನು ನಿಮ್ಮ ಸಂಕಷ್ಟಗಳ ಬಗ್ಗೆ ನಾವು ನೋಡ್ಬೇಕಾಗತ್ತೆ, ನಿಮ್ಮ ತಪ್ಪಿನ ಬಗ್ಗೆನೂ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ನಿಮ್ಮ ಒಳ್ಳೆ ಗುಣಗಳು ಎಷ್ಟಿದೆಯೋ ಒಮ್ಮೊಮ್ಮೆ ಮನುಷ್ಯನಾದವನು ತಪ್ಪು ಮಾಡ್ತಾನೆ. ನೋಡಿ, ನಿಮ್ಮ ವೀಕ್ನೆಸ್ ಪಾಯಿಂಟ್ಗಳನ್ನು ಕೂಡ ನೋಡೋಣ. ನೋಡಿ, ತೀರ್ಮಾನದಲ್ಲಿ ಕೆಲವೊಂದು ಗೊಂದಲ ಇರುತ್ತೆ. ಅಂದ್ರೆ ಸಮತೋಲನತ ಒಂದು ಸಮತೋಲನವನ್ನ ಕಾಯಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳತಕ್ಕಂಥ ವಿಚಾರದಲ್ಲಿ ವಿಳಂಬಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಈಗ ಇವರು ಬೇಕಾದವರು, ಇವರು ಬೇಕಾದವರು, ನಾನು ಯಾರಿಗೆ ಹೇಳಿ ಅನ್ನುವಂತಹ ಒಂದು ಗೊಂದಲ ಇರುತ್ತೆ. ಒಂದು ಎಕ್ಸಾಂಪಲ್, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತೀರ್ಮಾನವನ್ನ, ಯಾವುದೊಂದು ಕೆಲಸ ಇತ್ತು ಅಥವಾ ಇನ್ನಿತರ ಯಾವುದೋ ಅರ್ಜೆಂಟ್ ಇತ್ತು, ಎಮರ್ಜೆನ್ಸಿ ಇತ್ತು, ಸಂದರ್ಭಗಳು ಇಲ್ಲಿ ಆತುರದ ಒಂದು ತೀರ್ಮಾನ ತೆಗೆದುಕೊಳ್ಳುವಂತಹ ಒಂದು ಸಂದರ್ಭ ಇತ್ತು, ಅಂತಹ ಸಂದರ್ಭದಲ್ಲಿ ಸರಿಯಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ಎಡವಿರುವಂಥದ್ದು, ದುಡುಕಿರುವಂಥದ್ದು, ಅದರಿಂದ ಅನೇಕ ಸಂಕಷ್ಟಗಳನ್ನ, ತೊಂದರೆಗಳನ್ನ ನಿಮ್ಮ ಜೀವನದಲ್ಲಿ ಎದುರಿಸ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಸಮಯ ಪ್ರಜ್ಞೆ ಇರಲಿ, ಸಮಯಕ್ಕೆ ಸರಿಯಾದ ನಿರ್ಧಾರವನ್ನ ನೀವು ತೆಗೆದುಕೊಳ್ಳುತ್ತರ ಇದ್ರಿ ಅಂತಂದ್ರೆ ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ಜೊತೆಗೆ ಈ ಸಂಕಷ್ಟಗಳನ್ನ, ಸಂಘರ್ಷಗಳನ್ನ ತಪ್ಪಿಸ್ತಕ್ಕಂಥದ್ದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡುವಂಥದ್ದು, ನಿಮ್ಗೆ ಬೇಕಾದವರ ಪರವಾಗಿ ನಿಲ್ಲುವಂಥದ್ದು, ಮತ್ತೆ ಅವರನ್ನ ಬಿಡದೇ ಇರೋದಕ್ಕೆ ಏನು ಬೇಕೋ ಎಲ್ಲ ಪ್ರಯತ್ನಗಳನ್ನ ಮಾಡಿ ಅನೇಕ ಸಂಕಷ್ಟಗಳನ್ನು ಕೂಡ ನೀವು ಎದುರಿಸುವಂಥದ್ದು. ಯಾಕಂತಂದ್ರೆ ಎಲ್ಲರೂ ನನಗೆ ಬೇಕು, ಎಲ್ಲದೂ ನನಗೆ ಬೇಕು ಅನ್ನುವಂಥ ಒಂದು ಭಾವನೆಗಳಿರ್ತವೆ. ಅದು ನಿಮ್ಮನ್ನ ಅನೇಕ ಸಂಕಷ್ಟಗಳಿಗೆ ಸಿಲುಕಿಸ್ಕೊಳ್ತದೆ. ಯಾಕಂತಂದ್ರೆ ನೋಡಿ, ನಿಮ್ಮಲ್ಲಿ ಅತಿಯಾದ ಒಂದು ನನಗೇ ಇರಲಿ ಅನ್ನುವಂಥ ಭಾವನೆಗಳಿಲ್ಲ. ಆದ್ರೆ ಯಾರಿಗೋ ನೋವಾಯ್ತು, ಕಷ್ಟ ಆಯ್ತು, ನಿಮ್ಮವ್ರಿಗೇನೋ ತೊಂದರೆ ಆಗಿದೆ ಅಂತಂದ್ರೆ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವಂಥ ವಿಚಾರದಲ್ಲಿ ಬೇರೆಯವರ ಕಷ್ಟಕ್ಕೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥದ್ದು. ಇದು ನೀವು ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೋದು. ಯಾಕಂದ್ರೆ ನೀವು ನಿಮಗಾಗಿ ಬದುಕಿರೋದಕ್ಕಿಂತಲೂ ಬೇರೆಯವರಿಗಾಗಿ ಯೋಚನೆ ಮಾಡಿರುವಂಥದ್ದೇ ಹೆಚ್ಚು ಅನ್ನುವಂಥದ್ದು ಕಂಡು ಬರ್ತಕ್ಕಂಥದ್ದು. ಮತ್ತೆ ನಿಮಗೆ ನೋವು ನೋಡಿ, ನೀವು ಹೆಂಗೆ ಮುಗ್ಧವಾದಂಥ ವ್ಯಕ್ತಿತ್ವ, ಎದುರುಗಡೆ ಬಹಳಷ್ಟು ಸಂಘರ್ಷಗಳಿಂದ ಏನೂ ಆಗೇ ಇಲ್ಲ ಅನ್ನೋ ತರ ಎದ್ದು ಬಿಡ್ತೀರಿ. ಆದ್ರೆ ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಆ, ಒಂದು ನೋವನ್ನ ನಿಮಗೆ ಕಾಡುತ್ತೆ. ಕೆಲವೊಂದು ಟೈಮ್ನಲ್ಲಿ ಹಿಂಗಾಗ್ಬಿಡ್ತಲ್ಲ, ಅಥವಾ ಇವ್ರು ಹಿಂಗೆ ಅಂದ್ಬಿಟ್ರಲ್ಲ, ಇವರು ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಇವ್ರು ಈ ತರ ಇದ್ದಾರಲ್ಲ ಅನ್ನುವಂತಹ ಒಂದು ನೋವು ನಿಮ್ಮ ಮನಸ್ಸಿನಲ್ಲಿ ಸದಾ ಕಾಡುತ್ತೆ. ಮತ್ತೆ ಯಾರಾದ್ರೂ ಏನಾದ್ರೂ ಅಂದುಬಿಟ್ರೆ ಅದು ಮನಸ್ಸಿನಲ್ಲಿ ಬಹಳಷ್ಟು ಆ, ವ್ಯಥೆಯನ್ನ ಪಡುವಂತಹ ಆ, ಒಂದು ಸಣ್ಣ ಮಾತಿಗೆ ಬೇಸರ ಆಗುವಂಥದ್ದು, ನೋವಾಗುವಂಥದ್ದು. ಅಂದ್ರೆ ಇದರ ಅರ್ಥ ಏನು, ಗೌರವಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಈ ಖರ್ಚಿನ ವಿಚಾರದಲ್ಲಿ ನೋಡಿ, ಶುಕ್ರ ಅಸ್ತ್ರೀ ಅಸ್ಥಿರನಾಗಿದ್ರೆ ಏನಾಗುತ್ತೆ, ಕೆಲವೊಂದು ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ. ಅಂದ್ರೆ ಸ್ವಲ್ಪ ಲಂಗು ಲಗಾಮಿಲ್ಲದಂತಹ ಖರ್ಚು ವೆಚ್ಚಗಳಾಗ್ತವೆ. ದುಡ್ಡಿನ ವಿಚಾರದಲ್ಲಿ ಬಹಳಷ್ಟು ತೊಂದರೆ ಪಡ್ತೀರಿ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕಾಗತ್ತೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ, ತಪ್ಪು ದಾರಿಯನ್ನು ಹಿಡಿಯೋದಕ್ಕೆ ಕೆಲವೊಂದು ಜನ ಪ್ರೇರೇಪಿಸುವಂತ ಸಾಧ್ಯತೆಗಳಿರ್ತವೆ. ನೀವು ಎಲ್ಲರನ್ನೂ ಸಡನ್ ಆಗಿ ನಂಬುವಂತ ಒಂದು ಮನಸ್ಥಿತಿ ಇರೋದ್ರಿಂದ ಇದರಿಂದನೂ ಕೂಡ ಅನೇಕ ಸಂಕಷ್ಟಗಳನ್ನ ನೀವು ಎದುರಿಸುವಂತಹ ಸಾಧ್ಯತೆಗಳು ಇದ್ದಾವೆ. ಆ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಆಗಿರುತ್ತೆ ನಿಮ್ಮ ಜೀವನದಲ್ಲಿ. ಇದ್ರ ಬಗ್ಗೆನೂ ಕೂಡ ನೀವು ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ. ಇನ್ನು ಕೆಲವೊಮ್ಮೆ ಒತ್ತಡದಿಂದ, ಬಹಳ ಸಿಕ್ಕಾಪಟ್ಟೆ ಒತ್ತಡ, ಟೆನ್ಷನ್, ಬೇಜಾರು ಮಾಡ್ಕೊಳ್ಳೋದ್ರಿಂದ ಸಹಜವಾಗಿ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನ ತಂದೊಡ್ಡುವಂತಹ ಸನ್ನಿವೇಶಗಳು ಇರ್ತವೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ, ಈ ತಪ್ಪುಗಳನ್ನ ತಿದ್ದುಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂಥ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಕಾಮೆಂಟ್ ಯಾಕೆ ಮಾಡಿ ಅಂತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ಆ ಕಾರಣದಿಂದಾಗಿ ಕಾಮೆಂಟ್ ಮಾಡಿ. ಜೊತೆಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಫಲ ಸಿಗುತ್ತದೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.